ನಮಸ್ತೆ ವೀಕ್ಷಕರೇ, ತಮ್ಮೆಲ್ಲರಿಗೂ J B M kitchen ಫುಡ್ಗೆ ಸ್ವಾಗತ. ಇವತ್ತು ನಾವು ಮಾಡ್ತಿರುವಂಥ ಒಂದು ಒಳ್ಳೆ ರೆಸಿಪಿ ಅಂದರೆ ಗಿಣಿ ಮಾವಿನಕಾಯಿ ಉಪ್ಪಿನಕಾಯಿ. ಸೊ ಇವಾಗ ಸೀಸನ್ ಅಲ್ವಾ, ಹಾಗಾಗಿ ಗಿಣಿ ಮಾವಿನಕಾಯಿ ಉಪ್ಪಿನಕಾಯಿನ ಹೇಗೆ ಮಾಡೋದು ಅಂತ ನಾನು ತೋರಿಸ್ತೀನಿ ನೋಡಿ. ಒಂದು ತಟ್ಟೆನಲ್ಲಿ ಬೇಕಾಗಿರುವಂಥ ಸಾಮಗ್ರಿಗಳನ್ನ ಇಟ್ಕೊಂಡಿದ್ದೀನಿ. ಇವಾಗ ಸ್ಟವ್ ಮೇಲೆ ಬಾಣಲಿನಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ನೋಡಿ, ಸ್ವಲ್ಪ ಜೀರಿಗೆ ಹಾಕೋತಾ ಇದ್ದೀನಿ. ಇದೆಲ್ಲ ಬೇಕಾಗಿರುವಂತಹ ಸಾಮಗ್ರಿಗಳು. ಜೀರಿಗೆ ಹಾಕೊಂಡೆ. ಈಗ ನಾನು ಸ್ವಲ್ಪ ಸಾಸಿವೆನ ಕೂಡ ಇಲ್ಲಿ ಸೇರಿಸ್ತಾ ಇದ್ದೀನಿ. ಇದನ್ನ ನಾನು ಎಣ್ಣೆನಲ್ಲಿ ಲೈಟಾಗಿ ಹುರ್ಕೊಂಡು ಆದ್ಮೇಲೆ ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಮೆಂತೆಕಾಳು ಇದನ್ನೆಲ್ಲ ಲೈಟ್ ಫ್ಲೇಮಲ್ಲೇ ಹುರಿದು ಜಾರ್ಗೆ ಹಾಕೊಂಡು ರುಬ್ಬಿಡ್ಕೊಂಡ್ಬಿಡ್ತೀನಿ. ಈಗ ನೋಡಿ, ಗಿಣಿ ಮಾವಿನಕಾಯಿನ ನಾನು ಚಿಕ್ಕ ಚಿಕ್ಕದಾಗಿ ಕುಯ್ಕೋತೀನಿ. ನೋಡಿ, ಚಿಕ್ಕ ಚಿಕ್ಕದಾಗಿ ಈ ರೀತಿನಲ್ಲಿ ಕುಯ್ಕೋಬೇಕು. ನಾನು ಚಿಕ್ಕ ಚಿಕ್ಕ ಸೈಜಲ್ಲೇ ಕಟ್ ಮಾಡ್ಕೋತಾ ಇದ್ದೀನಿ ನೋಡಿ, ಮೀಡಿಯಮ್ ಆಗಿ. ಇವತ್ತು ಗಿಣಿ ಮಾವಿನಕಾಯಿ ತಂದಿರೋ ಕಾರಣ ನಾನು ಗಿಣಿ ಮಾವಿನಕಾಯಲ್ಲೇ ಮಾಡ್ಕೋತಾ ಇದ್ದೀನಿ. ಮಿಡಿ ಮಾವಿನಕಾಯಿನಲ್ಲಿ ಮಾಡ್ಕೊಳ್ಳೋಣ ಅಂದರೆ ನಾನು ಇವತ್ತು ತಂದಿರಲಿಲ್ಲ, ಹಾಗಾಗಿ ಇದರಲ್ಲೇ ಮಾಡೋಣ ಅಂದ್ಬಿಟ್ಟು ಈ ರೀತಿ ನಾನು ಮಾಡ್ತಾ ಇದ್ದೀನಿ. ಎಲ್ಲದನ್ನು ಕುಯ್ದಾದ್ಮೇಲೆ ಒಂದು ತಟ್ಟೆಗೆ ನಾನು ಸೈಡ್ ಹಾಕ್ಕೊಂಡು ಇಟ್ಕೊಂಡ್ಬಿಡ್ತೀನಿ. ನೋಡಿ, ಒಂದು ನಾಲ್ಕು ಮಾವಿನಕಾಯಿ ಆದರೆ ಸಾಕು, ಇಷ್ಟ ಆಗುತ್ತೆ. ಅದನ್ನೇ ಇಟ್ಕೊಂಡು ನಾವು ಸುಮಾರು ದಿನ ಯೂಸ್ ಮಾಡಿ ತಿನ್ಬೋದು, ಫ್ರಿಜ್ಜಲ್ಲಿ ಇಟ್ಟು ಇಟ್ಟು. ಸೊ ಇಷ್ಟು ನನಗೆ ಸಾಕಿತ್ತು, ನಾನು ಹಾಗಾಗಿ ನಾಲ್ಕು ಮಾವಿನಕಾಯಿನ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇದನ್ನೆಲ್ಲ ಒಂದು ಬೌಲ್ಗೆ ಹಾಕ್ತಾ ಇದ್ದೀನಿ ನೋಡಿ. ಸ್ವಲ್ಪ ಅರಿಶಿನ, ಒಂದು ಚಿಟಿಕೆ ಇಷ್ಟು, ನಮಗೆ ಎಷ್ಟು ಬೇಕು ನೋಡಿಕೊಂಡು ಸ್ವಲ್ಪ ಅರಿಶಿನ ಹಾಕೋಬೇಕು. ಸ್ವಲ್ಪ ಉಪ್ಪನ್ನು ಕೂಡ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಅದು ಕೂಡ ಎಷ್ಟು ಬೇಕು ಟೇಸ್ಟಿಗೆ ನೋಡಿಕೊಂಡು ಸೇರಿಸ್ಕೋಬೇಕಾಗತ್ತೆ. ಅಚ್ಕಾರದ ಪುಡಿನ ಕೂಡ ಇಲ್ಲಿ ಸೇರಿಸ್ಬೇಕಾಗತ್ತೆ. ಅರಿಶಿನ, ಉಪ್ಪು, ಅಚ್ಕಾರದ ಪುಡಿ ಇದು ಮೂರನ್ನ ನಾನಿಲ್ಲಿ ಸೇರಿಸಿದ್ದೀನಿ.
ಇದನ್ನ ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ಗಿಣಿ ಮಾವಿನಕಾಯಿ ಅಂದ್ರೇನೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಬರೀ ಸಿಕ್ಕಿದ್ರೆ ಸಾಕು ನಾವು ಉಪ್ಪು ಖಾರ ಹಾಕೊಂಡು ತಿಂತೀವಿ, ಅಷ್ಟಿಷ್ಟ ಆಗುತ್ತೆ. ಸೊ ಇದನ್ನ ನಾನು ರುಬ್ಬಿಡ್ಕೊಂಡಿದ್ದೆ ನೋಡಿ, ಬೆಳ್ಳುಳ್ಳಿ, ಬ್ಯಾಡಗಿ ಮೆಣಸಿನ್ಕಾಯಿ, ಜೀರಿಗೆ, ಸಾಸಿವೆ, ಮೆಂತೆಕಾಳು. ಇದನ್ನ ನಾನು ಎಣ್ಣೆನಲ್ಲಿ ಹುರಿದಿಟ್ಟಿದ್ನಲ್ವಾ, ಇದನ್ನ ರುಬ್ಬಿ ಪೌಡ್ರು ಮಾಡಿಕೊಂಡು ನಾನಿಲ್ಲಿ ಹಾಕೋತಾ ಇದ್ದೀನಿ. ನೀವು ಇನ್ನೂ ಪೇಸ್ಟ್ ತರ ಮಾಡಬೇಕು ಅಂದ್ರೆ ಸ್ವಲ್ಪ ನೀರು ಹಾಕೋಬೇಕಾಗುತ್ತೆ. ಬಟ್ ನೀರು ಹಾಕೊಂಡಲೇ ರುಬ್ಬಿದ್ರೇನೆ ತುಂಬಾ ಒಳ್ಳೇದು, ಬೇಗ ಕೆಡಲ್ಲ. ಮಾವಿನಕಾಯಲ್ಲೇ ನೀರಿನ ಅಂಶ ಇರುತ್ತಲ್ವಾ, ಅದು ನೀರು ಬಿಟ್ಕೊಂಡ್ಬಿಡುತ್ತೆ. ಹಾಗಾಗಿ ನಾನಿಲ್ಲಿ ನೀರನ್ನ ಸೇರಿಸಿಲ್ಲ. ಇವಾಗ ಸ್ವಲ್ಪ ಎಣ್ಣೆನ ಬಾಣ್ಲಿಗೆ ಹಾಕೊಳ್ಳೋಣ ಒಗ್ಗರಣೆಗೆ. ನಾನು ಹುರಿದಿಟ್ಟಿದ್ನಲ್ವಾ ಮಸಾಲೆನ, ಆವಾಗಲೇ ಉಪ್ಪಿನಕಾಯಿಗೆ ನಾನು ಮಿಕ್ಸಿ ಜಾರಲ್ಲಿ ಹುರಿದಿಟ್ಕೊಂಡು ಇಟ್ಕೊಂಡಿದ್ನಲ್ಲ ರುಬ್ಬಿಟ್ಟು, ಅದೇ ಬಾಣ್ಲಿನಲ್ಲಿ ನಾನಿವಾಗ ಸ್ವಲ್ಪ ಎಣ್ಣೆ ಹಾಕೊಂಡು ಸಾಸಿವೆ ಹಾಕೋತಾ ಇದ್ದೀನಿ. ಸ್ವಲ್ಪ ಜೀರಿಗೆ ಕೂಡ ಇಲ್ಲಿ ನಾನು ಸೇರಿಸ್ತಾ ಇದ್ದೀನಿ. ಒಂದಿಷ್ಟು ಕರ್ಬೇವಿನ ಸೊಪ್ಪು. ಕರ್ಬೇವಿನ ಸೊಪ್ಪು ಏನ್ ಜಾಸ್ತಿ ಹಾಕಿದ್ರು ಏನಾಗಲ್ಲ, ಅದು ಹೆಲ್ತಿಗೂ ಮತ್ತೆ ತಲೆ ಕೂದಲಿಗೂ ತುಂಬಾ ಒಳ್ಳೇದು. ಒಂದು ಐದಾರು ಎಸ್ಲು ಬೆಳ್ಳುಳ್ಳಿನ ಜಜ್ಜಿ ನಾನಿಲ್ಲಿ ಹಾಕೋತಾ ಇದ್ದೀನಿ. ಇದು ತುಂಬಾನೇ ಟೇಸ್ಟ್ ಆಗಿರುತ್ತೆ ಹಾಕೊಳ್ಳೋದ್ರಿಂದ ಬೆಳ್ಳುಳ್ಳಿ. ನಾನು ರುಬ್ಬೋದಕ್ಕೂ ಕೂಡ ಸ್ವಲ್ಪ ಹಾಕೊಂಡಿದ್ದೆ. ಇದನ್ನೆಲ್ಲ ನಾವು ತಕ್ಷಣನೇ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನಾನೇನು ಅರಿಶಿನ, ಉಪ್ಪು ಮತ್ತೆ ಖಾರದ ಪುಡಿ ಹಾಕೊಂಡೆ ಕುಯ್ದಿರೋ ಮಾವಿನಕಾಯಿಗೆ, ಅದ್ರ ಮೇಲೇನೆ ಈ ಒಗ್ಗರಣೆನೂ ಕೂಡ ನಾನು ತಕ್ಷಣ ಸೇರಿಸ್ತಾ ಇದ್ದೀನಿ ನೋಡಿ. ಆ ಮಸಾಲೆ ಕೂಡ ಆವಾಗ್ಲೇನೆ ಸೇರಿಸಿದ್ದೀನಿ. ಇದನ್ನೆಲ್ಲ ನಾವು ಒನ್ ಟೈಮ್ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ನೋಡಿ ಎಷ್ಟು ಸಿಂಪಲ್ ಮೆಥಡು. ಉಪ್ಪು, ಖಾರ, ಅರಿಶಿನ ಅದನ್ನ ಹಾಕಿ ನಾನು ಫಸ್ಟ್ ಮಿಕ್ಸ್ ಮಾಡಿಕೊಂಡೆ. ಆಮೇಲೆ ರುಬ್ಬಿಟ್ಟಿರೋ ಮಸಾಲೆನೂ ಕೂಡ ಮಿಕ್ಸ್ ಮಾಡಿಕೊಂಡೆ. ಸಿಂಪಲ್ ಆಗಿ ಒಗ್ಗರಣೆ ಮಾಡಿಕೊಂಡೆ. ಉಪ್ಪಿನಕಾಯಿ ನೋಡಿ ರೆಡಿಯಾಗಿದೆ. ಗಿಣಿ ಮಾವಿನಕಾಯಿನ ಉಪ್ಪಿನಕಾಯಿದು. ಇದನ್ನ ನೀವು ಓಡಾಡ್ಕೊಂಡು ತಿನ್ಕೊಂಡೆ ಖಾಲಿ ಮಾಡ್ಬಿಡ್ಬೋದು. ಜಾಸ್ತಿ ಏನ್ ಸ್ಟಾಕ್ ಇಡಬೇಕು ಅಂತೇನಿಲ್ಲ, ಯಾಕಂದ್ರೆ ಗಿಣಿ ಮಾವಿನಕಾಯಿ ಅಲ್ವಾ, ಎಲ್ರಿಗೂ ಇಷ್ಟ. ಸೊ ಹಾಗಾಗಿ ನಾವು ಇದನ್ನ ಆ ಕಡೆ ಈ ಕಡೆ ಓಡಾಡ್ಕೊಂಡು ತಿಂತಾ ಇದ್ರೇನೆ ಖಾಲಿ ಆಗ್ಬಿಡುತ್ತೆ ನೋಡಿ. ತುಂಬಾನೇ ಚೆನ್ನಾಗಿತ್ತು ಟೇಸ್ಟ್ ನಾನು ಮಾಡಿದಾಗ. ನೀವು ಈ ರೀತಿ ಒಂದ್ಸತಿ ಟ್ರೈ ಮಾಡಿ, ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತಿದು ಈ ರೀತಿ ಮಾಡಿದ್ರೆ.
ಇದನ್ನ ನಾವು ಈ ತರ ನೀಟಾಗಿ ಕಲಸ್ಕೋಬೇಕು. ಆ ರುಬ್ಬಿಟ್ಟಿರುವಂತ ಮಸಾಲೆನ ನಾನು ಸೇರಿಸಿದ್ನಲ್ವ, ಅದೆಲ್ಲ ಕ್ಲೀನಾಗೆ ಮಿಕ್ಸ್ ಆಗ್ಬೇಕು. ಮಿಕ್ಸ್ ಆಗಿ ಒಂದ್ ಎರಡ್ ಮೂರ್ ಅವರು ಇದನ್ನ ಹಿಂಗೆ ಬಿಡ್ಬೇಕು. ಹಿಂಗೆ ಬಿಟ್ಟು ಬಿಟ್ಟು ತಿಂದಷ್ಟು ತುಂಬಾನೇ ರುಚಿಯಾಗಿರುತ್ತೆ ನೋಡಿ. ಗಿಣಿ ಮಾವಿನಕಾಯಿ ಉಪ್ಪಿನಕಾಯಿ ರೆಡಿಯಾಗಿದೆ. ಎಷ್ಟು ಸಿಂಪಲ್ ಮೆಥಡಲ್ಲಿ ಮಾಡಿದೀನಿ ನೋಡಿ, ನೀವು ಈಸಿಯಾಗೆ ಮಾಡ್ಬೋದು. ಇದ್ರಷ್ಟು ಈಸಿ ಇನ್ಯಾವುದೂ ಇಲ್ಲ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಒಳ್ಳೆ ರೆಸಿಪಿನಲ್ಲಿ ನಾನು ನಿಮಗೆ ಮೀಟ್ ಮಾಡ್ತೀನಿ.